ಈಗಿನ ಕಂದಾಯ ಸಚಿವರು ಏನೇ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೋ ಜನಗಳಿಗೆ ಸಂಕಷ್ಟ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ, ಆಮೇಲೆ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಒಂದ್ ನಿಮಿಷ ಕೇಳ್ಕೊಳ್ಳಿ ಸರ್.
ನಮ್ಮ ದೇಶದಲ್ಲಿ ಬಿಟ್ಟು ಹೋಗ್ಬೇಕು ಅಂದಾಗ ಮಧ್ಯವರ್ತಿಗಳ ಹಾವಳಿ ಕಮ್ಮಿ ಆಗ್ಬೇಕು. ಈ ಮಧ್ಯವರ್ತಿಗಳ ಹಾವಳಿ ಕಮ್ಮಿ ಆಗ್ಬೇಕು ಅಂದಾಗ ನಾವೇ ಸ್ವತಃ ಹೋಗಿ ಅಲ್ಲಿ ನಿಂತ್ಕೊಂಡು ಆ ಕೆಲಸನ ಮಾಡಬೇಕು. ಯಾಕಂದ್ರೆ ಯಾರು ಮಾಡಕ್ ಟೈಮ್ ಇಲ್ಲ ಈಗ.
ನಾವೆಲ್ಲ ಪಾಪ ಮಾಡಿರವ್ರೆ, ಅದಕ್ಕೆ ಶಿಕ್ಷೆನೂ ಅನುಭವಿಸೋಣ. ಆದ್ರೆ ಇಲ್ಲಿ ನ್ಯಾಯ ಮಾಡಿ ತೀರ್ಕೊಡಕ್ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ.
ಫೆಬ್ರವರಿ ಮಂತು BBMP ಲಿಮಿಟ್ಸಲ್ಲಿರುವ ಎಲ್ಲ ಕಮರ್ಷಿಯಲ್ ಪ್ರಾಪರ್ಟಿಗಳ ಟ್ರೇಡ್ ಲೈಸೆನ್ಸ್ ರಿನ್ಯೂ ಮಾಡೋ ತಿಂಗಳು.
प्रधानमंत्री की सैलरी क्या है जानते हो?
ಯಾವುದೇ ಥರ ದಂಡ ಪೆನಾಲ್ಟಿ ಇಲ್ಲದೆ ನಿಮ್ಮ ಟ್ರೇಡ್ ಲೈಸೆನ್ಸ್ನ ರಿನ್ಯೂ ಮಾಡ್ಕೊಬೇಕು ಅಂದರೆ ಫೆಬ್ರವರಿ 28 ಲಾಸ್ಟ್ ಡೇಟ್, ಮರಿಬೇಡಿ.
ये 2.5 लाख रुपए की सैलरी है तो ये हर रोज लाख रुपए का सूट कैसे पहनता है?
ಕಮೆಂಟ್ ಮಾಡ್ತಾ ಇರೋದು ಯಾವತ್ತು ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡ್ತಾರೆ. ಒಂದ್ ಹೇಳ್ತೀನಿ ತಿಳ್ಕೊಳ್ಳಿ, ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗ್ಬಿಟ್ಟಿದೆ, ಅದು ಸ್ಟಾರ್ಟ್ ಮಾಡಲ್ಲ, ಅದಕ್ಕೆ ಆಪ್ಷನ್ನು ಇಲ್ಲ. ರೆವಿನ್ಯೂ ಪ್ರಾಪರ್ಟಿಗಳು ಯಾವ್ದ್ಯಾವ್ದು ಇದೆಯೋ ಅದಕ್ಕೆಲ್ಲ ಖಾತಾ ಮಾಡ್ಕೊಬೇಕು ನೀವು.
ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
BBMP limits ಅಲ್ಲಿರುವ ಎಲ್ಲ ಪ್ರಾಪರ್ಟಿಗಳ ಈ ಖಾತಾನ ಫೆಬ್ರವರಿ 10ರೊಳಗೆ ಮಾಡಲೇಬೇಕು ಅಂತ ಗಡುವು ನೀಡಿದ್ದಾರೆ. ಫೆಬ್ರವರಿ 10 ಆದ್ಮೇಲೆ ನಗರಸಭೆ ಪುರಸಭೆಗಳಲ್ಲಿರುವ ಖಾತಾನೇ ಆಗಿಲ್ದಿರುವ ಪ್ರಾಪರ್ಟಿಗಳಿಗೆ 11B ಭಾಗ್ಯ ಸಿಗುತ್ತೆ ಅಂತ ಸರ್ಕಾರ ಸೂಚನೆ ಕೊಟ್ಟಿದೆ.
Told you, who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನಗರಸಭೆ ಹಾಗೂ ಪುರಸಭೆಗಳು 2-3 ತಿಂಗಳು ಆದ ನಂತರ ಎಲ್ಲ ಪಂಚಾಯಿತಿ ಲಿಮಿಟ್ ಅಲ್ಲಿರುವ ರೆವಿನ್ಯೂ ಪ್ರಾಪರ್ಟಿಗಳಿಗೆ, ಅಂದ್ರೆ ಖಾತಾನೇ ಇಲ್ದೇ ಇರೋ ಪ್ರಾಪರ್ಟಿಗಳಿಗೆ ಖಾತಾ ಭಾಗ್ಯ ಸಿಗುತ್ತೆ. ಪಂಚಾಯಿತಿ ಲಿಮಿಟ್ಗಳಲ್ಲಿರುವ ಎಲ್ಲ ಪ್ರಾಪರ್ಟಿಗಳಿಗೂ ರೆವಿನ್ಯೂ ಪ್ರಾಪರ್ಟಿಗಳಿಗೆ 11B ಸಿಗುತ್ತೆ ಅಂತ ಘೋಷಣೆ ಮಾಡ್ತಾ ಇದ್ದಾರೆ.
ಎಲ್ಲ ಓಳು, ಬರೀ ಓಳು.
ಸೊ ಈ ತರದ ಎಲ್ಲಾ ತರದ ಪ್ರಾಪರ್ಟಿಗಳು, ಅಂದ್ರೆ ಖಾತೆನೇ ಇಲ್ದಿರುವ ಎಲ್ಲ ಪ್ರಾಪರ್ಟಿಗಳಿಗೂ ಖಾತಾ ಭಾಗ್ಯ ಸಿಗ್ತಾ ಇದೆ. ಆದರೆ ಸೊ BBMP limits ಆಗಲಿ, ನಗರಸಭೆಗಳಾಗ್ಲಿ, ಪುರಸಭೆಗಳಾಗ್ಲಿ, ಪಂಚಾಯಿತಿ ಲಿಮಿಟ್ಗಳಾಗಿರುವ ಪ್ರಾಪರ್ಟಿಗಳು ಯಾವುದೇ ಆಗಿರಲಿ, ನಿಮ್ದು ರಿಜಿಸ್ಟರ್ ಆಗಿರ್ಬೇಕು. ಕ್ರಯಪತ್ರ ಅಥವಾ ದಾನಪತ್ರ ಅಥವಾ ವಿಭಾಗ ಪತ್ರ ಅಥವಾ ವೀಲ್ ಮೂಲಕ ನಿಮ್ಗೆ ಆಸ್ತಿ ಬಂದಿರಬೇಕು. ಆ ಆಸ್ತಿ ಬಂದು ಯಾವುದೇ ಥರದ ಖಾತೆಗಳಾಗಿಲ್ದಿರೆ, ಕಂದಾಯನೇ ಕಟ್ಟಿಲ್ದಿರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆಯಾ, ಆ ಥರದ ಎಲ್ಲ ಪ್ರಾಪರ್ಟಿಗಳಿಗೂ ಇನ್ಮೇಲೆ ಖಾತಾ ಭಾಗ್ಯ ರೀ, ಅರ್ಥ ಮಾಡ್ಕೊಳ್ಳಿ.
ನೀವೆಷ್ಟೇ ಒಳ್ಳೆ ಕೆಲಸ ಮಾಡಿ ಸರ್, ನಮ್ಮ ಜನಗಳಿಗಿರೋದು ವೆರಿ ಶಾರ್ಟ್ ಮೆಮೊರೀಸ್.
ಇನ್ ಕೆಲವರು ಕಮೆಂಟ್ ಮಾಡಿದ್ದಾರೆ, ನಂದು ರೆವಿನ್ಯೂ ಲೇಔಟ್ ಇತ್ತು, ಒಂದು 25 ಸೈಟ್ಗಳಿತ್ತು, ಆಲ್ರೆಡಿ ಒಂದು 16 ಸೈಟ್ ಮಾರ್ಬಿಟ್ಟಿನಿ, ಉಳಿಕೆ ಸ್ವಲ್ಪ ಸೈಟ್ಗಳನ್ನ ಇಟ್ಕೊಂಡಿದ್ದೀನಿ, ಅದನ್ನು ಮಾರಬೇಕು. ಈಗ ಮಾರಕ್ಕಾಗ್ತಾ ಇಲ್ಲ, ಯಾಕಂದ್ರೆ ಈ ಖಾತಾ ಬೇಕು, ಈ ಖಾತಾ ಇದ್ರೇನೆ ರಿಜಿಸ್ಟರ್ ಅಂತಾರೆ. ಈ ಥರ ರಿಮೈನಿಂಗ್ ಇಕ್ಕಿರೋ ಪ್ರಾಪರ್ಟಿಗಳನ್ನ ನಾನು ಮಾರಬೇಕು, ನಾನು ಏನು ಮಾಡಬೇಕು ಅಂತ ನನಗೆ ಕೇಳ್ತಾ ಇದ್ದಾರೆ. ಅವ್ರಿಗೆ ಹಾಗೆ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ ನಿಮಗೆ ನಾನು ಒಂದೇ ಒಂದು ಕೇಳೋದು ಏನು ಹೇಳಿ,
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಡೈರೆಕ್ಟ್ ಆಗಿ ಮಾಹಿತಿಗೆ ಹೋಗ್ಬಿಡೋಣ. ಒಂದು ಪ್ರಾಪರ್ಟಿ ನಿಮ್ಮ ಹೆಸರು ರಿಜಿಸ್ಟರ್ ಆಗಿದೆಯಾ, ಇವತ್ತವರೆಗೂ ಈಸಿಲಿ ನಿಮ್ಮ ಹೆಸರು ರಿಫ್ಲೆಕ್ಟ್ ಆಗ್ತಾ ಇದೆಯಾ, ಆ ಪ್ರಾಪರ್ಟಿಲಿ ನೀವು ಕನ್ಸ್ಟ್ರಕ್ಟ್ ಮಾಡಿರೋ ಮನೆ ಇದೆಯಾ, ಆ ಮನೇಲಿ ನೀವು ಇದ್ದೀರಾ ಅಥವಾ ಬಾಡಿಗೆಗೆ ಬಿಟ್ಟಿದ್ದೀರೋ, ಆ ಮನೆ ಕರೆಂಟ್ ಇದೆಯೋ ವಾಟರ್ ಇದೆಯೋ ಸೆಕೆಂಡರಿ, ಅಥವಾ ಆ ಜಾಗ ಇನ್ನೂ ಖಾಲಿಯಾಗಿ ಇಟ್ಕೊಂಡಿದ್ದೀರೋ ಬೇಕಾಗಿಲ್ಲ. ನಿಮ್ಮ ಹೆಸರಿಗೆ ಒಂದು ಪ್ರಾಪರ್ಟಿ ರಿಜಿಸ್ಟರ್ ಆಗಿದೆ, ಇವತ್ತವರೆಗೂ ಈಸಿಲಿ ಬರ್ತಾ ಇದೆ ಅಂದಾಗ ಅದು BBMP limit ಆಗಲಿ, ಪಂಚಾಯಿತಿ ಲಿಮಿಟ್ ಆಗಲಿ, ಅಥವಾ ಪುರಸಭೆ ಲಿಮಿಟ್ ಆಗಲಿ, ನಗರಸಭೆ ಲಿಮಿಟ್ ಆಗಲಿ, ಇವತ್ತವರೆಗೂ ಖಾತೆನೇ ಮಾಡ್ಕೊಂಡಿಲ್ವಾ, ಕಂದಾಯನೇ ಕಟ್ಟಿಲ್ವಾ ಅಂತ ಎಲ್ಲ ಪ್ರಾಪರ್ಟಿಗಳಿಗೂ ಖಾತಾ ಸಿಗುತ್ತೆ.
ಅದೇನೋ ಹೇಳ್ದ ಅವನು.
ಸೊ 2009ರಲ್ಲಿ ನನ್ನ ಹೆಸರಿಗೆ ಒಂದು ರೆವಿನ್ಯೂ ಪ್ರಾಪರ್ಟಿ ತಗೊಂಡಿದ್ದೆ ಸರ್. 2014ರಲ್ಲಿ ನಾನು ಬೇರೆಯವ್ರಿಗೆ ಮಾರ್ಬಿಟ್ಟಿದ್ದೀನಿ. ಅವರು ನನ್ನ ಹೆಸರು ಖಾತಾ ಮಾಡ್ಕೊಂತಾರ ಅಥವಾ ಅವ್ರ ಹೆಸರು ಖಾತಾ ಮಾಡ್ಕೊಂತಾರ ಅಂತ ಕೇಳ್ತಾ ಇದ್ದಾರೆ. ಕೊನೆಯದಾಗಿ ಯಾರ ಹೆಸರಿಗೆ ರಿಜಿಸ್ಟರ್ ಆಗಿದೆಯೋ ಅವ್ರ ಹೆಸರಿಗೆ ಖಾತಾ ಆಗೋದು. ಇದೇ ತರ ರೆವಿನ್ಯೂ ಲೇಔಟ್ಗಳಲ್ಲಿ ಕೈ ಬದಲಾವಣೆ ಆಗಿ ನಾಲ್ಕನೇ ಓನರ್ ಹತ್ರ ನಾನು ಸೇಲ್ ಅಗ್ರಿಮೆಂಟ್ ಹಾಕೊಂಡಿದ್ದೀನಿ ಸರ್. ಈಗ ಈ ಸ್ವತ್ತು ಬಿಡ್ತಾರೆ, 11B ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾನ್ ಸೇಲ್ ಅಗ್ರಿಮೆಂಟ್ ಹಾಕೊಂಡಿದ್ದೀನಲ್ಲ, ನನ್ನ ಹೆಸರು ಕೊಡ್ತಾರಾ ಖಾತಾ, ಅಥವಾ ರಿಜಿಸ್ಟರ್ ಮಾಡ್ಕೊಂಡಿದಾರಲ್ಲ ಸರ್ ಓನರು ಅವ್ರ ಹೆಸರು ಕೊಡ್ತಾರಾ ಅಂತ ಕೇಳ್ತಾ ಇದ್ದಾರೆ. ಏನ್ರಿ ಕೇಳ್ತಾ ಇದ್ದೀರಾ ನೀವು? ಸೇಲ್ ಡೀಡ್ ಯಾರ ಹೆಸರಿಗಾಗಿದೆಯೋ ಅವ್ರ ಹೆಸರಿಗೆ ಖಾತಾ ಮಾಡೋದು. ಸೇಲ್ ಅಗ್ರಿಮೆಂಟ್ ಮಾಡ್ಕೊಂಡಿರೋದಕ್ಕೆಲ್ಲ ಖಾತಾ ಮಾಡಕ್ ಆಗಲ್ಲ. ಸೊ ಯಾರು ಸೇಲ್ ಡೀಡ್ ಇದಾರಲ್ಲ ಅವ್ರ ಹೆಸರು ಖಾತಾ ಮಾಡಾದ್ಮೇಲೆ ಅದೇ ಪ್ರಾಪರ್ಟಿನ ನಿಮಗೆ ಕೊಟ್ಟೆ ಕೊಡ್ತೀನಿ ಅಂತ ಅವ್ರು ಕೊಟ್ರು ಅಂದಾಗ ಅದು ಖಾತಾ ಆದ್ಮೇಲೆ ನೀವೇ ಭಾಗ್ಯವಂತರು. ಏನಂತೀರಾ? ಈಗಿನ ಕಂದಾಯ ಸಚಿವರು ಏನೇ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೋ ಜನಗಳಿಗೆ ಸಂಕಷ್ಟ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ, ಆಮೇಲೆ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದೇ ಕೆಲವು ವರ್ಷಗಳಾದ್ಮೇಲೆ ಜನಗಳಿಗೆ ಅರ್ಥ ಆಗುತ್ತೆ ಇವರು ಏನ್ ಪ್ಲಾನ್ ಮಾಡಿದ್ರು ಅಂತ. ಅವತ್ತು ಸಿಂಪಲ್ ಆಗಿ ನನ್ಗೊತ್ತಿರಂಗೆ ತಿಳಿಸ್ಕೊಟ್ಬಿಡ್ತೀನಿ. ನಿಮ್ಮ ಹೆಸರಿಗೆ ಒಂದು ಡಾಕ್ಯುಮೆಂಟ್ ಇದೆಯಾ, ಅದು ರಿಜಿಸ್ಟರ್ಡ್ ಡಾಕ್ಯುಮೆಂಟು, ಅದು ಸೇಲ್ ಡೀಡ್ ಆಗಿರ್ಲಿ, ಗಿಫ್ಟ್ ಡೀಡ್ ಆಗಿರ್ಲಿ, ವಿಭಾಗ ಆಗಿರ್ಲಿ, ಅಥವಾ ಹಕ್ಕು ಬಿಡುಗಡೆ ಆಗಿರ್ಲಿ, ಅಥವಾ ರಿಜಿಸ್ಟರ್ಡ್ ವೀಲ್ ಆಗಿರ್ಲಿ, ಯಾವುದೇ ಮೂಲಕ ನಿಮ್ಗೆ ಒಂದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ನಿಮ್ಮ ಹೆಸರಿಗೆ ಇದೆಯಾ, ಆ ಡಾಕ್ಯುಮೆಂಟ್ ಇವತ್ತವರೆಗೂ ನಿಮ್ಮ ಹೆಸರಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಈಸಿಲಿ, ಇಷ್ಟಿತ್ತು ಅಂದ್ರೆ ಸಾಕು. ಸೊ ರೆವಿನ್ಯೂ ಪ್ರಾಪರ್ಟಿಗೂ ಈಗ ಆಲ್ರೆಡಿ ಮಾರ್ಬಿಟ್ಟಿದ್ದೀರಾ, ನೀವು ತಲೆನೇ ಕೆಡ್ಸ್ಕೊಂಬಿಡಿ, ನಿಮ್ಗಂತೂ ಇಲ್ವೇ ಇಲ್ಲ. ಯಾಕಂದ್ರೆ ನೀವು ಆಲ್ರೆಡಿ ಸೇಲ್ ಡೀಡ್ ಮಾಡಿ ಕೊಟ್ಬಿಟ್ಟಿದ್ದೀರಾ. ಸೊ ಈ ಖಾತೆ ಆಗ್ಲಿ, ಮ್ಯಾನ್ಯುವಲ್ ಖಾತೆ ಆಗ್ಲಿ, ಯಾವುದೇ ಖಾತೆ ಆಗ್ಲಿ, ಹೆಂಗಪ್ಪ ಮಾಡ್ತಾರ ಅಂದಾಗ ಒಂದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇತ್ತು ಅಂದ್ರೆ ಸಾಕು, ಅವ್ರ ಹೆಸರಿಗೆ ಟಿಲ್ ಡೇಟ್ ವರ್ಗೂ ಈಸಿ ರಿಫ್ಲೆಕ್ಟ್ ಆಗ್ಬೇಕು. ಇದೇ ಮುಖ್ಯವಾಗಿ ಬೇಕಾಗಿರೋದು. ಈ ಎರಡು ದಾಖಲಾತಿ ನಿಮ್ಮ ಹೆಸರಲ್ಲಿ ಕರೆಕ್ಟ್ ಆಗಿತ್ತು ಅಂದಾಗ 100% ಈ ಖಾತಾನು ನಿಮ್ಮ ಹೆಸರಿಗೆ ಆಗೋದು. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಹಾಗೂ EC ನಿಮ್ಮ ಹೆಸರಿಗೆ ಬರ್ತಾ ಇದೆಯಾ, ಅದ್ರ ಜೊತೆಗೆ ನಿಮ್ದೊಂದು ಆಧಾರ್ ಕಾರ್ಡು, ಹಾಗೆ ಸೈಟು ಅಥವಾ ಕಟ್ಟಡ ಕಟ್ಟಿರುವ ಬಿಲ್ಡಿಂಗು, ಅದ್ರದ್ದೊಂದು ಭಾವಚಿತ್ರ, ಈ 4 ಡಾಕ್ಯುಮೆಂಟ್ರಿ ರೆಡಿ ಮಾಡ್ಕೊಳ್ಳಿ ಸಾಕು. ಈ 4 ಡಾಕ್ಯುಮೆಂಟ್ ರೆಡಿ ಮಾಡಿಕೊಂಡಿದ್ದೀರಾ, ಕೆಲವು ದಿನಗಳು ವೆಯ್ಟ್ ಮಾಡಿ.
ಪಂಚಾಯಿತಿ ಲಿಮಿಟ್ಗಳಲ್ಲಿ 11B ಖಾತಾ ಬಿಡ್ತೀವಿ ಅಂತ ಹೇಳಿದ ತಕ್ಷಣ ಒಂದು ಅರ್ಜಿ ಬರುತ್ತೆ. ಆ ಅರ್ಜಿನ ತಗೊಂಡು ಅದ್ರಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡಿ ಈ 4 ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ ವೆಯ್ಟ್ ಮಾಡಿದ್ರೆ 11B ಖಾತಾ ನಿಮ್ಮ ಹೆಸರಿಗೆ ರಿಫ್ಲೆಕ್ಟ್ ಅಷ್ಟೇ. ಇಷ್ಟು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಇದ್ರ ಮೇಲೆ ಡಾಕ್ಯುಮೆಂಟ್ ಬೇಕು ಅಂದಾಗ ರೆವಿನ್ಯೂ ಸೈಟು ಹಳೆ ಓನರ್ ಇದ್ರಲ್ಲ ಅವ್ರದ್ದೊಂದು ಡಾಕ್ಯುಮೆಂಟು, ನಿಮ್ ಸರ್ವೆ ನಂಬರ್ದು ಒಂದು RTC ಇದೆ ಅಷ್ಟೇ. RTC ಏನಕ್ಕಪ್ಪ ಅಂದಾಗ ಆ ಜಮೀನಿನ ಓನರ್ ಏನು ಯಾವುದೇ ತರದ ತಂಟೆ ತಕರಾರು ಇಲ್ವಾ, ಅಂದ್ರೆ ಕೋರ್ಟ್ ಕೇಸ್ ಇಲ್ವಾ ಅಂತ ಅಷ್ಟೇ. ಇಷ್ಟೇ. ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ 11B ಖಾತಾ ತಗೊಬೇಕು ಅಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಅಂತ. ಸೊ ಇದ್ರ ಮೇಲೂ ಡೌಟ್ ಬಂತು ಅಂದ್ರೆ ಕಮೆಂಟ್ ಮಾಡಿ. ಸೊ ಈಗ ತಿಳಿಸಿದ ಮಾಹಿತಿಗಳು ಬರೀ ಪಂಚಾಯತಿ ಲಿಮಿಟ್ ಅಲ್ಲಿರೋ ಪ್ರಾಪರ್ಟಿಗಳಿಗಂತ ನೀವು ಅನ್ಕೊಂಬಿಡಿ. ಇದು ನಗರಸಭೆ, ಪುರಸಭೆ, BBMPಗೆ ಎಲ್ಲದಕ್ಕೂ ಇನ್ಕ್ಲೂಡ್ ಆಗುತ್ತೆ ಅಷ್ಟೇ ರೀ. ಇಷ್ಟೇ ಡಾಕ್ಯುಮೆಂಟ್ ಬೇಕಾಗಿರೋದು ನಿಮ್ಮ ಹೆಸರಿಗೆ ಒಂದು 11B ತಗೊಬೇಕು ಅಂದ್ರೆ. ಅವರು ಕ್ವಶನ್ ಮಾಡ್ತಾ ಇದ್ದಾರೆ, ಅಲ್ಲ ಸರ್ 11Bಗೆ ಇಷ್ಟೆಲ್ಲ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದಾರೆ, ನಂದು 9, 11 ಪ್ರಾಪರ್ಟಿ ಖಾತಾ ಆಗಿದೆ, ಟ್ಯಾಕ್ಸ್ ಕಟ್ತಾ ಇದೀನಿ, ಆನ್ಲೈನ್ ಅಲ್ಲಿ ಎಲ್ಲ ಇದೆ, ನಮ್ಗೆ ಯಾವುದೇ ತರದ ಫೆಸಿಲಿಟಿಗಳು ಇಂಪ್ಲಿಮೆಂಟೇಷನ್ಗಳು ಮಾಡ್ತಾರಾ ಅಂತ ಕೇಳ್ತಾ ಇದ್ದಾರೆ. ನಿಮ್ ಪ್ರಾಪರ್ಟಿಗೆ ಯಾವುದೇ ತರದ ತೊಂದರೆ ಇಲ್ಲ ಅಂತಾನೆ ತಾನೇ ನೀವು 9, 11 ತಗೊಂಡಿರೋದು. ಸೊ ಇಲ್ಲಿವರೆಗೂ ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಅರ್ಥ ಆಗಿದೆ ಅಂತ. ಸೊ ನಾನು ಭಾವಿಸ್ತೀನಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ ಕೆಲವ್ರು ಹೇಳ್ಬೋದು, ಸರ್ ರೆವಿನ್ಯೂ ರಿಮೈನಿಂಗ್ ಪ್ರಾಪರ್ಟಿಗಳಿಗೆ ಏನೋ ಹೇಳ್ತೀನಿ ಅಂತ ಹೇಳಿದ್ರಲ್ಲ ಅಂತ ಅನ್ಕೊಬೋದು. ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಮಾರ್ಬಿಟ್ಟು ಇನ್ನೂ ಉಳಿಕೆ ಇರೋ ಪ್ರಾಪರ್ಟಿಗಳಿಗೆ ಹೇಗೆ ಖಾತಾ ಅಂತ ಕೇಳ್ತಾ ಇದ್ದಾರೆ.